ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನೇತ್ರಾವತಿ ನದಿಯ ಒಂದು ಸುಂದರ ನೋಟ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯವರು ಎಲ್ಲರೂ ಧರ್ಮಸ್ಥಳಕ್ಕೆ ಹೋಗಿ ದೇವರ ದರ್ಶನ ಮಾಡೋಕ್ಕೆ ಮುಂಚೆ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ಸ್ವರ್ಗನೇ ಫ್ರೆಂಡ್ಸ್. ನದಿಯಲ್ಲಿ ಸ್ನಾನ ಮಾಡ್ತಾ ಮಾಡ್ತಾ ಅಲ್ಲಿಂದ ಆಚೆನೇ ಬರೋದಕ್ಕೆ ಮನಸ್ಸೇ ಆಗಲಿಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ಮ ಮಕ್ಕಳಿಗೂ ತುಂಬ ಖುಷಿ ಆಯಿತು. ಅವ್ರ ಖುಷಿ ಮುಂದೆ ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ಅವರ ಖುಷಿನೇ ನಮ್ಮ ಖುಷಿ. ಯಾರಿಗೇ ಆಗಲಿ ಅವ್ರ ಮಕ್ಕಳು ಖುಷಿಯಾಗಿದ್ದರೆ ತಂದೆ ತಾಯಿಗಳಿಗೆ ಇನ್ನೇನು ಬೇಕು ಫ್ರೆಂಡ್ಸ್. ನೋಡಿ ನಮ್ಮ ಮಕ್ಕಳು ಯಾವ ರೀತಿ, ನಮ್ಮ ಯಜಮಾನ್ರು, ನಮ್ಮ ಚಿಕ್ಕಪ್ಪ, ಅಕ್ಕ ಎಲ್ಲರೂ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಮ್ಮ ಮಗ ನೋಡ್ರಿ ಹೇಗೆ ಆಡ್ತಾ ಇದ್ದಾನೆ ನೀರಲ್ಲಿ ಅಂತ. ಅವನ ಖುಷಿನೇ ನೋಡಿ ಫ್ರೆಂಡ್ಸ್. ನೀವು ನಂಬಲ್ಲ ಫ್ರೆಂಡ್ಸ್, ನದಿಯಲ್ಲಿ ಸ್ನಾನ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಂತಹ ಸುಂದರ ನೋಟ, ಮಧುರವಾದ ಕ್ಷಣ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾವಿರಾರು ಜನ ಈ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನನ್ನ ಮಗ ಅಂತೂ ಕೇಳಲೇಬೇಡಿ, ಅಲ್ಲಿ ಮಲಗಿ ನೀರಲ್ಲಿ ಆಟ ಆಡ್ತಾ ಎಷ್ಟೊಂದು ಖುಷಿ ನೋಡಿ ಅವನಿಗೆ. ಅಲ್ಲಿ ನೋಡಿ ಫ್ರೆಂಡ್ಸ್, ನೇತ್ರಾವತಿ ನದಿಯಲ್ಲಿ ನೀರು ತುಂಬಾ ಜೋರಾಗಿ ಹರಿತಾ ಇದೆ. ಎಷ್ಟೊಂದು ಜನ ಸ್ನಾನ ಮಾಡೋದಕ್ಕೆ ಬಂದಿದ್ದಾರೆ. ಮರದಲ್ಲಿ, ಬಿದಿರಿನ ಮರದಲ್ಲಿ ಅಡ್ಡ ಕಟ್ಟಿದ್ದಾರೆ ಜನ, ಅದರಿಂದ ಆಚೆ ಯಾರು ಹೋಗ್ಬಾರ್ದು ಅಂತ. ಸ್ನಾನ ಮಾಡೋದಕ್ಕೆ ಹೋಗ್ತಾರಲ್ವ, ಅದಕ್ಕೆ. ಯಾಕಂದರೆ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತ ಅಷ್ಟೇ. ಅಲ್ಲದೆ ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ನದಿಯಲ್ಲಿ ಸ್ನಾನ ಮಾಡ್ತಾ ಇರೋರು ಮಾಡೋರು ದಯವಿಟ್ಟು ಶಾಂಪೂ ಸೋಪ್ಗಳನ್ನು ಬಳಸಿ ಸ್ನಾನ ಮಾಡಬೇಡಿ, ನೀರಲ್ಲಿ ಉಗುಳಬಾರ್ದು, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ ಅನೌನ್ಸ್ ಮಾಡ್ತಾನೆ ಇರ್ತಾರೆ. ಆದರೆ ನಮ್ಮ ಜನ ನಾವು ಯಾವುದನ್ನು ಮಾಡಬೇಡಿ ಅಂತೀವೋ ಅದನ್ನೇ ಜಾಸ್ತಿ ಮಾಡ್ತೀವಿ ಅಲ್ವಾ. ಆದರೆ ಇಲ್ಲಿ ಸುಮಾರು ಜನ ನೀವು ಎಷ್ಟೇ ಹೇಳಿದ್ರು ಬಾಯಿ ಬಡ್ಕೊಂಡ್ರು ನಾವು ಮಾಡೋದೇ ಅಂತ ಶಾಂಪು ಸೋಪ್ಗಳನ್ನು ತಂದು ಬಳಸಿ ಸ್ನಾನ ಮಾಡ್ತಾಯಿದ್ದಾರೆ ನೋಡಿ. ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ ಏನಂದರೆ, ನಾವು ನಮ್ಮ ನಾಡು ನುಡಿ ಸಂಪತ್ತು ನಾವೇ ಕಾಪಾಡಬೇಕು ಅಲ್ವಾ ಫ್ರೆಂಡ್ಸ್. ಅದನ್ನು ನಾವೇ ಹಾಳು ಮಾಡೋದು ಎಷ್ಟು ಸರಿ ನೀವೇ ಹೇಳಿ. ನಾವು ಎಲ್ರಿಗೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಾವು ನಮ್ಮ ನಾಡು ನುಡಿ ಸಂಪತ್ತನ್ನು ಕಾಪಾಡದೆ ಹೋದರೂ ಪರವಾಗಿಲ್ಲ, ಆದರೆ ನಾಶ ಅಂತೂ ಮಾಡಬಾರ್ದು. ಹಾಗಂತ ನೀವು ನದಿಯಲ್ಲಿ ಸ್ನಾನ ಮಾಡೋದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. netraavati nadi ಮಾತ್ರ ಅಲ್ಲ, ಎಷ್ಟೇ ಪುಣ್ಯಕ್ಷೇತ್ರಗಳಿಗೆ ಹೋದರೂ ಯಾವ ನದಿಯಲ್ಲಿ ಸ್ನಾನ ಮಾಡಿದ್ರೂ ಅಲ್ಲಿ ರೂಲ್ಸು ರೆಗ್ಯುಲೇಷನ್ಗಳನ್ನು ಫಾಲೋ ಮಾಡಿ, ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ಹಾಗೆ ಇನ್ನೊಂದು ವಿಷಯ ಹೇಳ್ತೀನಿ, ನಾವು ಮಾಡಿರುವಂತಹ ಪಾಪಗಳನ್ನು ಕಳೆದುಕೊಳ್ಳಲು ಇಂತಹ ಎಷ್ಟೋ ಪುಣ್ಯಕ್ಷೇತ್ರಗಳಿಗೆ ಬಂದು ನದಿಗಳಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ ಅಂತ ಇದು ಸುಮಾರು ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ನಡೆದುಕೊಂಡ ಬಂದ ಪದ್ಧತಿ ಅಲ್ವಾ? ಆದರೆ ಎಷ್ಟೋ ಜನ ಈ ಪುಣ್ಯಕ್ಷೇತ್ರಗಳಿಗೆ ಬಂದು ಪಾಪ ಕಳೀಲಿ ಅಂತ ನದಿಗಳಲ್ಲಿ ಸ್ನಾನ ಮಾಡ್ತಾರೆ. ಆದರೆ ಸ್ನಾನ ಮಾಡೋಕ್ಕೆ ಬಂದು ಅದರಲ್ಲೇ ಒಂದು ಎರಡು ಎಲ್ಲ ಅದರಲ್ಲೇ ಮಾಡಿ ಬಿಡ್ತಾರೆ. ನಾನು ಎಲ್ಲರ ಬಗ್ಗೆನೂ ಹೇಳ್ತಾ ಇಲ್ಲ, ಕೆಲವೊಬ್ಬರು ಆ ರೀತಿ ಮಾಡ್ತಾರೆ, ಇನ್ನು ಕೆಲವರು ರೂಲ್ಸು ರೆಗ್ಯುಲೇಷನನ್ನು ಫಾಲೋ ಮಾಡ್ತಾರೆ. ಅವರು ಸ್ನಾನ ಮಾಡಿದ ನಂತರ ಮೈ ಮೇಲಿದ್ದ ಬಟ್ಟೆಗಳನ್ನು ಕೂಡ ಆ ನದಿಯಲ್ಲೇ ಹಾಕಿ ಬಿಡ್ತಾರೆ, ನೀರಲ್ಲೇ ಅಲ್ಲುಜ್ಜಿ ನೀರಿಗೇ ಉಗುಳ್ತಾರೆ. ಇನ್ನು ಎಷ್ಟೋ ತಪ್ಪುಗಳನ್ನು ಮಾಡ್ತಾರೆ. ದಯವಿಟ್ಟು ಇಂತಹ ತಪ್ಪುಗಳನ್ನು ಮಾಡಬೇಡಿ. ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಅಲ್ವಾ? ಪಾಪ ಕಳೆದುಕೊಳ್ಳೋದಕ್ಕೆ ಬಂದು ಮತ್ತೆ ಪಾಪ ಮಾಡಿದರೆ ತಪ್ಪಲ್ವಾ? ಕೊನೆಯದಾಗಿ ನಾನು ನಿಮಗೆ ಒಂದು ಮಾತನ್ನು ಹೇಳ್ತೀನಿ. ನುಡಿಯೇ ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ ಶ್ರೀ ಗಂಧದ ಗುಡಿ. ಹೋ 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 ಹೋ. ದಯವಿಟ್ಟು ಈ ರೀತಿ ತಪ್ಪುಗಳನ್ನು ಯಾರು ಮಾಡೋದಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗಳನ್ನು ನೀರಲ್ಲಿ ಸ್ನಾನ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಆದರೆ ಅವಳು ಮುಳುಗೋದಕ್ಕೆ ಹೋಗ್ತಾ ಇಲ್ಲ. ನೋಡಿ ನನ್ನ ಮಗ ನೋಡಿ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. 3 ಸಲ ನೀರಲ್ಲಿ ಮುಳುಗೇಳಬೇಕು ಅಂತ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ಬಂದ್ಬಿಟ್ಟ ವಾಪಸ್ಸು. ಆ ಕಡೆ ನೀರು ಹರಿವು ಜಾಸ್ತಿ ಆಯಿತು ಅಂತ ನೋಡಿ ಎಷ್ಟೊಂದು ಜೋರಾಗಿ ಹರಿತಾ ಇದೆ netraavati nadi ಅಂತ. ತುಂಬಾ ಭಯ ಆಗೋಯ್ತು. ಅದಕ್ಕೋಸ್ಕರ ನಮ್ಮ ಅಕ್ಕ ಎಲ್ಲರೂ ಈ ಕಡೆ ಬಂದುಬಿಟ್ರು. ನೀರು ಕಡಿಮೆ ಕಡಿಮೆ ಹರಿತಾ ಇದೆಯಲ್ಲ ಆ ಕಡೆ ಬಂದಿದ್ದಾರೆ. ನೋಡಿ ಅಲ್ಲಿ ಕೂತ್ಕೊಂಡು ಸ್ನಾನ ಮಾಡ್ತಾಯಿದ್ದಾರೆ. ಕೆಳಗಡೆ ಕಲ್ಲಿದೆ, ಅದಕ್ಕಿಂತ ಕೆಳಗಡೆ ಹೋದರೆ ಸ್ವಲ್ಪ ಆಳ ಇದೆ, ದಯವಿಟ್ಟು ಆ ಕಡೆ ಹೋಗಬೇಡಿ. ಆ ನೀರಲ್ಲಿ ಚಿಕ್ಕ ಚಿಕ್ಕ ಮೀನುಗಳಿದೆ, ಅದರ ಕಾಲು ಕುತ್ಕೊಂಡಾಗ ಅದು ಕಾಲಲ್ಲೆಲ್ಲ ಕಚ್ಚಕ್ಕೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಹೇಳೋದಕ್ಕೆ ಆಗಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದು ಕಚ್ಚಗುಳಿ ಆದಂಗಿರುತ್ತೆ. ನೋಡಿ ಎಲ್ಲರೂ ನೀರಲ್ಲಿ ಆಟ ಆಡ್ತಾಯಿದ್ದಾರೆ. ಸುಮಾರು ಒಂದು ಗಂಟೆಯಿಂದ ಆಟ ಆಡ್ತಾ ಇದ್ದಾರೆ, ಆದರೆ ಯಾರು ಮೇಲಕ್ಕೆ ಬರ್ತಾನೆ ಇಲ್ಲ. ನನಗೆ ಕರೆದು ಕರೆದು ಸಾಕಾಯಿತು. ನೋಡಿ ಎಷ್ಟು ನೀರು ಹರಿತಾ ಇದೆ ಅಂತ. ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನಿಂತ್ಕೊಂಡು ನೋಡ್ತಾ ಇರಬೇಕಾದ್ರೆ ಅದು ಚಿಕ್ಕ ಚಿಕ್ಕ ಮೀನುಗಳು ಬಂದು ಅವ್ರ ಕಾಲನ್ನು ಈ ಥರ ಕಚ್ಚುಗುಳಿ ಇಟ್ಟಂಗೆ ಆಗ್ತಾಯಿದೆ.
ಅದಕ್ಕೆ ಭಯ ಆಗ್ತಾಯಿದೆ. ನೋಡಿ, ನಮ್ಮ ಅಕ್ಕ ಸ್ನಾನ ಮಾಡಿಸೋದಕ್ಕೆ ಅಂತ ಹೋಗ್ತಾ ಇದ್ದಾಳೆ. ನೋಡಿ, ನನ್ನ ಮಗ ನೀರನ್ನು ಎತ್ತಾಡ್ತಾ ಇದ್ದಾನೆ, ಎತ್ತಾಕ್ತಾ ಇದ್ದಾನೆ ಮೇಲೆ. ನನ್ನ ಚಿಕ್ಕ ಮಗ ನೋಡಿ, ಇರೋ ಹತ್ರನೇ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಅವ್ನು ತುಂಬಾ ಖುಷಿ ಆಗ್ತಾಯಿದೆ. ಈ ಥರ ವೀಕ್ ಆಫ್ ಇದ್ದಾಗ ಮಕ್ಕಳನ್ನ ಕರ್ಕೊಂಡು ಬನ್ನಿ, ಬಂದು ಎಂಜಾಯ್ ಮಾಡಿ. ಯಾವಾಗಲೂ ಇದ್ದಿದ್ದೆ ಫ್ರೆಂಡ್ಸ್ ಕೆಲಸ, ದುಡ್ಡು ದುಡಿಯೋದು ಯಾವಾಗಲೂ ಇರೋದೇ. ಈ ರೀತಿ ಒಂದು ಬಂದಾಗ ನಮ್ಮ ಕಷ್ಟ ಸುಖ ಎಲ್ಲ ಮರೆತು ಈ ರೀತಿ ಎಂಜಾಯ್ ಮಾಡಿದ್ರೆ ಮನಸ್ಸಿಗೆ ತೃಪ್ತಿ, ನೆಮ್ಮದಿ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸುಮಾರು ಜನ ಇದರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ. ನಮ್ಮ ಅಕ್ಕನ ಮಗಳು ಭಯನೇ ಬೀಳ್ತಾಳೆ ನೀರಲ್ಲಿ ಮುಳುಗೋಕ್ಕೋಗಿ. ನೋಡಿ ಬರ್ತಾ ಇದ್ದಾಳೆ ಮೇಲೆ. ಅವಳು ಒಳಗಡೆ ಹೋಗೋದಕ್ಕೇ ಭಯ ಪಡ್ತಾ ಇದ್ದಾಳೆ. ನನ್ನ ಮಗ ನೋಡಿ ನೀರಲ್ಲಿ ಚೆಲ್ತಾ ಇದ್ದಾನೆ. ಅವನ ಆಟ ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಟ ಆಡ್ತಾನೆ ಇರ್ತಾನಂತ. ಬರ್ತಾನೆ ಇಲ್ಲ, ನೀರಿಂದ ಆಚೆ ಬರ್ತಾನೆ ಇಲ್ಲ ಫ್ರೆಂಡ್ಸ್ ಅವರು. ನೋಡಿ ಎಷ್ಟು ಚೆನ್ನಾಗಿದೆ ಈ ಒಂದು ನೋಟ ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ. ಈಗ ನೋಡಿ ನಮ್ಮ ಅಕ್ಕ ವಯಸ್ಸಾದವರೊಬ್ಬರು ನಮ್ಮ ಮನೇಲಿಂದ ಅಜ್ಜಿನ ಕರ್ಕೊಂಬಂದಿದ್ವಿ. ಈಗ ಅವರಿಗೆ ಸ್ನಾನ ಮಾಡಿಸೋದಕ್ಕೆ ಕರಿತಾ ಇದ್ದಾರೆ. ಯಾಕಂದರೆ ವಯಸ್ಸಾಗಿರೋರಿಂದ ಮಾಡೋಕ್ಕಾಗೋದಿಲ್ವಲ್ಲ, ಸ್ನಾನ ಮಾಡೋದಕ್ಕಾಗಲ್ವಲ್ಲ, ಅದಕ್ಕೆ ಅವರೊಬ್ಬರು ಸಹಾಯ ತಗೊಂಡು ಅವ್ರಿಗೆ ಒಬ್ಬೊಬ್ಬರನ್ನೇ ಸ್ನಾನ ಮಾಡಿಸಿ ಮೇಲೆ ಕಳಿಸ್ತಾ ಇದ್ದಾರೆ. ನೋಡಿ ಹೋಗ್ತಾ ಇದ್ದಾರೆ ನಮ್ಮ ಅಜ್ಜಿ, ನಿಧಾನಕ್ಕೆ ಇಳಿತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ನೋಟ, ಈ ಕ್ಷಣ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ನಮ್ಮ ಅಕ್ಕ ಮಗಳು ಮೇಲೆ ಬಂದುಬಿಟ್ಲು, ನನ್ನ ಮಗನೂ ಬಂದುಬಿಟ್ಟೆ ಫ್ರೆಂಡ್ಸ್. ಆದರೆ ಚಿಕ್ಕವನು ಮಾತ್ರ ಆಡ್ತಾನೆ ಇದ್ದಾನೆ ಅವರಪ್ಪ ಹತ್ರ ನಿಂತ್ಕೊಂಡು. ಫ್ರೆಂಡ್ಸ್, ನಿಮ್ಮ ಜೊತೆಯಲ್ಲಿ ವಯಸ್ಸಾದವರಿದ್ದರೆ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ಮಕ್ಕಳು ಬಂದಿದ್ದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಜಾರು ಬೀಳುತ್ತೆ, ಪಾಚಿ ಇರುತ್ತೆ, ಹುಷಾರಾಗಿ ನೋಡ್ಕೋಬೇಕು. ಮಕ್ಕಳಿದ್ದರೆ ಒಬ್ಬರು ದಯವಿಟ್ಟು ಒಬ್ಬರು ದೊಡ್ಡವ್ರು ಇರಲೇಬೇಕು. ಮಕ್ಕಳು ಮಾತ್ರ ಬಿಡಬೇಡಿ, ಯಾಕಂದರೆ ನೀರಿನ ಹರಿವು ಜಾಸ್ತಿ ಇದೆ, ಮತ್ತು ನೀರಲ್ಲಿ ಕೊಚ್ಕೊಂಡೋಗ್ಬಿಡ್ತಾರಷ್ಟೇ. ಸುಮಾರು ಜನ ನೋಡಿ ಈ ಒಂದು ಜಾಸ್ತಿ ನೀರಲ್ಲೇ ಸ್ವಿಮ್ಮಿಂಗ್ ಮಾಡ್ತಾಯಿದ್ದಾರೆ. ಹಾಗೆ ಹುಷಾರಾಗಿರಿ ಎಲ್ಲರೂ, ಕಳ್ಳತನ ನಡೆಯುತ್ತಂತೆ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ದಯವಿಟ್ಟು ಒಬ್ಬರು ಸ್ನಾನ ಮಾಡಿ ಇನ್ನೊಬ್ಬರು ವಸ್ತುಗಳನ್ನು ನೋಡ್ಕೊಳ್ಳಿ. ಎಲ್ಲರೂ ವಸ್ತುಗಳನ್ನು ಮೆಟ್ಲ ಮೇಲೆ ಇಟ್ಬಿಟ್ಟು ಒಂದೇ ಸಾರಿ ಯಾರೂ ಸ್ನಾನ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ದುಡ್ಡು ಒಡವೆಗಳಿರುತ್ತೆ, ಮತ್ತು ಒಂದು ಸಾರಿ ಕಳ್ಕೊಂಡ್ರೆ ಮತ್ತೆ ಸಿಗೋದಿಲ್ಲ. ದಯವಿಟ್ಟು ಹುಷಾರಾಗಿಟ್ಕೊಳ್ಳಿ.
ಮತ್ತು ಎಂಜಾಯ್ ಮಾಡಿ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ಅಜ್ಜಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮ ಅಕ್ಕ. ನಮ್ಮ ಮಕ್ಕಳು ಕೂತ್ಕೊಂಡಿದ್ದಾರೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ನೀರಲ್ಲಿ. ಮೀನುಗಳು ಹಿಡಿಯೋದಕ್ಕೆ ಅಂತ ಹೋಗ್ತಾರೆ, ಆದರೆ ಆ ಮೀನುಗಳು ಸಿಗೋದಿಲ್ಲ ಕೈಗೆ. ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಾರಿ ಇಲ್ಲಿ ಬಂದು ಎಂಜಾಯ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ಸುಂದರ ಕ್ಷಣ, ಮಧುರ ಕ್ಷಣಗಳು ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ ಸ್ನಾನ ಮಾಡೋದಕ್ಕೆ. ಅವ್ರ ಅಜ್ಜಿನ ಮೇಲೆ ಕರ್ಕೊಂಬಂದರು ನಮ್ಮಕ್ಕ. ಡ್ರೆಸ್ ಚೇಂಜ್ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ.